ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಕಳೆದ ಸುಮಾರು ನಲವತ್ತು ನಲವತ್ತೈದು ವರ್ಷಗಳಿಂದ ಸಾರ್ವಜನಿಕ ಜೀವನದಲ್ಲಿ ಒಬ್ಬ ಸಮಾಜವಾದಿ ಪ್ರತಿಪಾದಕ ಮತ್ತು ಕಳಂಕರಹಿತ ಜನಪ್ರತಿನಿಧಿ ಅನ್ನುವಂಥ ಬಿಂಬಿಸಿಕೊಂಡು ಈ ಒಂದು ಅವಧಿಯಲ್ಲಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣ ಆಗಿರ್ಬೋದು, ನೇರವಾಗಿ ಹಣವನ್ನು ಎತ್ತಿಕೊಂಡು ತಮ್ಮ ವರಿಷ್ಠರಿಗೆ ತಲುಪಿಸಿದಾಗಿರ್ಬೋದು ಮತ್ತು ಮೂಡ ಹಗರಣದಲ್ಲಿ ನಿವೇಶನಗಳ ಹಂಚಿಕೆ ಸ್ವತಃ ತಮ್ಮ ಧರ್ಮಪತ್ನಿಯವರ ಹೆಸರಿನಲ್ಲಿ ಮಾಡಿಕೊಂಡಿರೋದಾಗಲಿ, ಹೀಗಾಗಿ ಕಳೆದ ನಲವತ್ತು ವರ್ಷಗಳಿಂದ ಸಮಾಜವಾದಿ ಮತ್ತು ಭ್ರಷ್ಟಾಚಾರ ರಹಿತ ಅನ್ನುವಂಥ ವ್ಯಕ್ತಿತ್ವದ ಒಂದು ಇವತ್ತು ಕಳಚಿ ಬಿದ್ದಿದೆ. ಈ ಪ್ರಾಸಿಕ್ಯೂಷನಿಗೆ ಗೌರವವನ್ನು ತೋರಿ ಮಾನ್ಯ ಮುಖ್ಯಮಂತ್ರಿಗಳು ನೈತಿಕ ಹೊಣೆ ಹೊತ್ತಿ ರಾಜೀನಾಮೆಯನ್ನು ಕೊಟ್ಟು ಸರ್ಕಾರದಿಂದ ಕೆಳಗಿಳಿಬೇಕು, ಅಧಿಕಾರದಿಂದ ಕೆಳಗಿಳಿಬೇಕು ಅನ್ನುವಂಥದ್ದನ್ನು ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ಒತ್ತಾಯವನ್ನು ಮಾಡ್ತೀನಿ.